Sagar Jamuna Dariya Vindhya Himala Ganga.
ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಈ ಹೆಸರನ್ನ ಕೇಳುತ್ತಲೇ ಭಾರತೀಯರಿಗೆ ರೋಮಾಂಚನವಾಗುತ್ತದೆ. ಈ ಹೆಸರಿಗೆ ಅಂಥದ್ದೊಂದು ಶಕ್ತಿ ಇದೆ. ಸ್ವತಂತ್ರ್ಯ ಸಂಗ್ರಾಮದಲ್ಲಿ ಇದ್ದ ಹಲವಾರು ಹೋರಾಟಗಾರರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಹ ಒಬ್ಬರು. Give me blood, I will give you freedom. Freedom is not given, it is taken. ಅಂದ್ರೆ ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ. ಸ್ವಾತಂತ್ರ್ಯ ಅನ್ನೋದು ಕೊಡೋದಲ್ಲ, ಅದು ಪಡೆದುಕೊಳ್ಳೋದು. ಇದು ನೇತಾಜಿಯವರ ಘೋಷವಾಕ್ಯವಾಗಿತ್ತು. ಸ್ವಾತಂತ್ರ್ಯವನ್ನ ಪಡೆಯಲು ಸಶಸ್ತ್ರಗಳನ್ನ ಅವರು ನಂಬಿದ್ರು. ಭಾರತದ ಮಿಲಿಟರಿ ಸೇನೆಗೆ ಇವರ ಕೊಡುಗೆ ಅಭೂತಪೂರ್ವ. ಅವರು ಸ್ಥಾಪಿಸಿದ ಆಜಾದ್ ಹಿಂದ್ ಫೌಜ್ ಸೇನೆ ಎಲ್ಲ ಯುವಕರಿಗೂ ಸ್ಫೂರ್ತಿದಾಯಕ. ಜರ್ಮನಿ, ಜಪಾನ್ ದೇಶಗಳ ಸಹಾಯದಿಂದ ಬ್ರಿಟಿಷರನ್ನ ಭಾರತದಿಂದ ಹೊಡೆದುರುಳಿಸಬೇಕೆಂದು ಶ್ರಮಿಸಿದ ಅಪ್ರತಿಮ ಹೋರಾಟ ವೀರ ಸುಭಾಷ್ ಚಂದ್ರ ಬೋಸರು ಎರಡನೇ ಮಹಾಯುದ್ಧದ ನಂತರ ಅಂದರೆ ಆಗಸ್ಟ್ ಹದಿನಾರು ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ತಮ್ಮ ಸೇನೆಯೊಂದಿಗೆ ಸಭೆ ಸೇರಿದ ಸುಭಾಸರು ಜಪಾನ್ನ ಹಾಗೆ ಭಾರತವು ಬ್ರಿಟಿಷರಿಗೆ ತಲೆಬಾಗುವ ಪ್ರಸಂಗವೇ ಇಲ್ಲ, ನಾವು ವೀರರು, ಹೋರಾಡಲೇಬೇಕು, ಯಾರಿಗೂ ಶರಣಾಗತರಾಗುವ ಅವಶ್ಯಕತೆಯೇ ಇಲ್ಲ ಎಂಬ ರೋಷದ ಮಾತುಗಳನ್ನ ಹೇಳ್ತಾರೆ. ತದನಂತರ ತಾನು ಜಪಾನ್ನ ಸುರಕ್ಷಿತ ತಾಣವೊಂದಕ್ಕೆ ಹೊರಡೋದಾಗಿ ತಿಳಿಸ್ತಾರೆ. ಆದರೆ ಆ ಜಾಗ ಯಾವುದು ಎಂಬುದರ ಬಗ್ಗೆ ನಿಖರ ಮಾಹಿತಿ ನೀಡೋದಿಲ್ಲ. ತಮ್ಮ ಮುಂದಿನ ನಿಲುವಿನ ಬಗ್ಗೆ ಆಂಗ್ಲರಿಗೆ ತಿಳಿಯಬಾರದೆಂದು ಈ ಜಾಗೃತೆ ವಹಿಸ್ತಾರೆ. ಆಗಸ್ಟ್ ಹದಿನೇಳು ಸಾವಿರದ ಒಂಬೈನೂರ ನಲವತ್ತ ಐದರ ಬೆಳಗ್ಗೆ ನೇತಾಜಿಯನ್ನ ಸೈನಿಕಾಧಿಕಾರಿಗಳು ಬ್ಯಾಂಕಾಕ್ಗೆ ಹೋಗುವ ವಿಮಾನದಲ್ಲಿ ಬೀಳ್ಕೊಡುತ್ತಾರೆ. ನೇತಾಜಿ ಸೈಂಗಾನ್ಗೆ ಹೊರಡ್ತಾರೆ. ಅಲ್ಲಿಂದ ಮಂಚೂರಿಯಾಗೆ, ನಂತರ ಅಲ್ಲಿಂದ ಟೋಕಿಯೋಗೆ ಪ್ರಯಾಣಿಸ್ತಾರೆ ಅಂತ ಆ ಸೈನಿಕ ಅಧಿಕಾರಿಗಳು ಅಂದುಕೊಂಡಿದ್ರು. ಇದು ನೇತಾಜಿ ಪ್ರಯಾಣಿಸಬೇಕಿದ್ದ ದಾರಿಯೂ ಆಗಿತ್ತು. ಆದರೆ ಇಲ್ಲಿ ಆಗಿದ್ದೇ ಬೇರೆ. ನೇತಾಜಿ ಪ್ರಯಾಣಿಸುತ್ತಿದ್ದ ವಿಮಾನ ತೈವಾನ್ನಲ್ಲಿ ದುರಂತಕ್ಕೀಡಾಗುತ್ತೆ. ಇದರಿಂದಾದ ಅವಘಡದಿಂದಾಗಿಯೇ ನೇತಾಜಿ ಮರಣ ಹೊಂದಿದ್ರು ಅಂತ ಎಲ್ಲರೂ ಅಂದುಕೊಳ್ತಾರೆ. ಆದರೆ ಈ ಮಾತನ್ನ ಒಪ್ಪಲು ಅನೇಕರು ಸಿದ್ಧರಿಲ್ಲ. ದೇಶವೇ ಮೆಚ್ಚಿದ ಈ ಅಪ್ರತಿಮ ವೀರನ ಮರಣವು ಇನ್ನೂ ಕೂಡ ನಿಗೂಢವಾಗಿಯೇ ಇದೆ. ಬನ್ನಿ ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸರ ನಿಧನದ ಕುರಿತಾದ ರೋಚಕ ಮಾಹಿತಿಗಳನ್ನ ತಿಳಿದುಕೊಳ್ಳೋಣ. ನೇತಾಜಿ ಸುಭಾಷ್ ಚಂದ್ರ ಬೋಸರು ಇಂದಿಗೂ ಜೀವಂತವಾಗಿದ್ದಾರೆ. ಅವರು ಈಗಲೂ ವೇಷ ಮರೆಸಿಕೊಂಡು ಪ್ರಪಂಚದ ಹಲವು ಭಾಗಗಳಲ್ಲಿ ಓಡಾಡುತ್ತಿದ್ದಾರೆ ಎಂದು ಕೆಲವರು ಈಗಲೂ ವಾದಿಸುತ್ತಾರೆ. ಇನ್ನು ಕೆಲವರು ನೇತಾಜಿಯನ್ನ ರಷ್ಯಾವು ಬಂಧಿಸಿ ಸೆರೆಯಲ್ಲಿಟ್ಟಿದೆ ಎಂದು ಹೇಳುತ್ತಾರೆ. ಮತ್ತು ಕೆಲವರು ನೇತಾಜಿಯು ಗುಮ್ನಾಮಿ ಬಾಬಾ ಎಂಬ ಹೆಸರಿನಲ್ಲಿ ಉತ್ತರ ಪ್ರದೇಶದಲ್ಲಿ ಇದ್ದರು ಎನ್ನಲಾಗುತ್ತೆ. ಇದೆಲ್ಲ ಅಲ್ಲದೆ ಶೋಲಾಪುರ್ನ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಏಜೆಂಟ್ ಒಬ್ಬ ನನಗೆ ನೇತಾಜಿಯಿಂದ ಡೈರೆಕ್ಟ್ ಸಂದೇಶಗಳು ಬರುತ್ತಿದೆ ಎಂದು ಹೇಳುತ್ತಾನೆ.
ಹಾಗಾದರೆ ಅಂದು ಆದ ವಿಮಾನ ಅಪಘಾತದಲ್ಲಿ ನೇತಾಜಿ ಮರಣ ಹೊಂದಿಲ್ಲವೇ? ಅವರಿನ್ನು ಜೀವಂತವಾಗಿದ್ದಾರೆಯೇ? ಈಗ ಎಲ್ಲಿದ್ದಾರೆ? ಯಾವುದು ನಿಜ? ಇಂತಹ ಅನೇಕ ಪ್ರಶ್ನೆಗಳು ಹುಟ್ಟೋದು ಸಹಜ. ಬನ್ನಿ, ಇದರ ಬಗ್ಗೆ ಎಳೆ ಎಳೆಯಾಗಿ ಹೇಳುತ್ತಾ ಹೋಗ್ತೀವಿ. ಸಾವಿರದ ಒಂಬೈನೂರ ನಲವತ್ತ ಐದು ಆಗಸ್ಟ್ ಹದಿನೇಳರಂದು ಅವರು ಸೈಂಗೋನ್ನಿಂದ ಹೊರಟದ್ದು ಸತ್ಯ. ಮುಂದೇನಾಯಿತು? ಆಗಸ್ಟ್ ಇಪ್ಪತ್ತ ಮೂರರಂದು ಜಪಾನ್ ಮಾಡಿದ ಪ್ರಕಟಣೆಯ ಪ್ರಕಾರ ಹದಿನೆಂಟು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತ ಐದರಂದು ವಿಮಾನ ದುರಂತದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸರು ನಿಧನ ಹೊಂದಿದ್ರು ಎನ್ನಲಾಗಿದೆ. ಅವರು ಟೋಕಿಯೋಗೆ ಹೊರಡುವಾಗ ಸೈನ್ಯಾಧಿಕಾರಿಯಾದ ಹಬೀಬುರ್ ಸಹ ನೇತಾಜಿಯವರೊಂದಿಗೆ ಪ್ರಯಾಣಿಸ್ತಾ ಇದ್ದ. ಆದರೆ ಇವರನ್ನ ಬಿಟ್ಟು ಇನ್ನುಳಿದ ಸಹಚರರು ಯಾಕೆ ನೇತಾಜಿಯೊಂದಿಗೆ ಪ್ರಯಾಣಿಸಲಿಲ್ಲ ಎಂಬ ಸಂದೇಹ ಹಲವರಲ್ಲಿದೆ. ನೇತಾಜಿಯವರು ಇದ್ದ ಬಾಂಬರ್ ವಿಮಾನದಲ್ಲಿ ಕೇವಲ ಇಬ್ಬರಿಗೆ ಮಾತ್ರ ಅವಕಾಶ ಇರೋದ್ರಿಂದ ಸ್ವತಃ ನೇತಾಜಿಯವರೇ ಹಬೀಬುರ್ರನ್ನ ತನ್ನೊಂದಿಗೆ ಬರಲು ಆಯ್ಕೆ ಮಾಡಿದ್ರು ಎಂದು ಜಪಾನ್ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಉಳಿದ ಸೀಟ್ಗಳಲ್ಲಿ ಜಪಾನ್ನ ಸೈನಿಕರು ಹಾಗೂ ಕೆಲ ಜನಸಾಮಾನ್ಯರಿದ್ರು. ವಿಮಾನ ಅಪಘಾತಕ್ಕೀಡಾಗಿ ಬೆಂಕಿ ಹೊತ್ತಿದಾಗ ಮುಂದೆಯೇ ಕುಳಿತಿದ್ದ ನೇತಾಜಿ ಅಗ್ನಿ ದುರಂತಕ್ಕೆ ಬಲಿಯಾದರು ಎಂಬುದು ಆ ಸಮಯದ ಬ್ರೇಕಿಂಗ್ ನ್ಯೂಸ್ ಆಗಿ ಪ್ರಪಂಚದ ಎಲ್ಲ ಪ್ರಮುಖ ನ್ಯೂಸ್ ಪೇಪರ್ನಲ್ಲೂ ಪ್ರಕಟವಾಯಿತು. ಆದರೂ ಇದನ್ನ ನಂಬುವ ಮನಸ್ಸು ಭಾರತೀಯರಿಗಿರಲಿಲ್ಲ. ನೇತಾಜಿಯವರ ಬಗ್ಗೆ ಅನೇಕ ತರಹದ ಊಹಾಪೋಹಗಳು ಆಗ ಕೇಳಿ ಬರ್ತಾ ಇದ್ವು. ಅವರು ವಿಮಾನ ದುರಂತದಲ್ಲಿ ಸತ್ತಿಲ್ಲ, ವೇಷ ಮರೆಸಿಕೊಂಡು ಹಿಮಾಲಯದಲ್ಲಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತ ಒಂದರಲ್ಲಿ ಕೋಲ್ಕತ್ತಾದ ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಅಫ್ಘಾನಿಸ್ತಾನ, ಸೋವಿಯತ್ ಯೂನಿಯನ್ ಸಹಾಯದಿಂದ ಜರ್ಮನಿ ಸೇರಿದ್ರು. ಇಂತಹ ಉದಾಹರಣೆಯಿಂದ ಈ ವಿಮಾನ ಪ್ರಮಾದದಲ್ಲೂ ಅವರು ಪಾರಾಗಿದ್ದಾರೆ ಎಂಬುದು ಅನೇಕರ ವಾದ. ಸೋವಿಯತ್ ಯೂನಿಯನ್, ಬ್ರಿಟನ್ ದೇಶಗಳು ಸಹ ಈ ಸಂದೇಹ ವ್ಯಕ್ತಪಡಿಸಿದವು. ನೇತಾಜಿ ಕಣ್ಮರೆಯಾಗಿಯೇ ನಮ್ಮ ಮೇಲೆ ದಾಳಿ ನಡೆಸುತ್ತಾರೆ ಎಂಬ ಭಯ ಈ ದೇಶಗಳಿಗಿತ್ತು. ಆಗಸ್ಟ್ ಮೂವತ್ತು ಸಾವಿರದ ಒಂಬೈನೂರ ನಲವತ್ತ ಐದರಂದು ಅಮೆರಿಕವು ಬೋಸರ ಮರಣದ ಕುರಿತಾದ ಅಧಿಕ ವಿಚಾರಣೆ ಜಪಾನ್ ನೀಡಬೇಕೆಂದು ಕೇಳುತ್ತದೆ. ಆಗ ಜಪಾನ್ ಒಂದು ಪ್ರಾಥಮಿಕ ವರದಿಯನ್ನ ಪತ್ರಿಕೆ ಒಂದರಲ್ಲಿ ಪ್ರಕಟಿಸುತ್ತದೆ. ಅದೇ Report on the Death of Subhash Chandra Bose. ವಿಚಾರಗಳ ಅನುಸಾರ ತಿಳಿಯಪಡಿಸೋದೇನೆಂದರೆ, ಆಗಸ್ಟ್ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತ ಐದರಂದು ನೇತಾಜಿ ಪ್ರಯಾಣಿಸುತ್ತಿದ್ದ ವಿಮಾನವು ಅಪಘಾತಕ್ಕೀಡಾಗುತ್ತದೆ. ಇದರಿಂದ ಗಾಯಗೊಂಡ ನೇತಾಜಿಯನ್ನ ಟೆಟೆಕು ಮಿಲಿಟರಿ ಆಸ್ಪತ್ರೆಗೆ ದಾಖಲಿಸುತ್ತಾದರೂ ಚಿಕಿತ್ಸೆ ಫಲಿಸದೆ ನೇತಾಜಿ ನಿಧನರಾದರು ಎಂಬುದು ಈ ವರದಿಯ ಸಾರಾಂಶ. ಸೈಂಗೋನ್ನಲ್ಲಿದ್ದ ನೇತಾಜಿ ಸಹಚರರು ನೇತಾಜಿಯವರ ಮೃತ ಶರೀರವನ್ನ ನೋಡ್ಲಾಗ್ಲಿಲ್ಲ. ಜಪಾನ್ ಅಲ್ಲಿ ನೇತಾಜಿಯ ಮರಣವಾರ್ತೆಯಲ್ಲಿ ನೇತಾಜಿಯ ಫೋಟೋ ಸಹ ಪ್ರಿಂಟ್ ಮಾಡಿರಲಿಲ್ಲ. ಇದು ಇನ್ನಷ್ಟು ಅನುಮಾನಗಳಿಗೆ ಎಡೆಮಾಡಿಕೊಡುತ್ತೆ. ಹಾಗಾಗಿ ಗಾಂಧೀಜಿಯೂ ಸಹ ನೇತಾಜಿಯವರ ನಿಧನವನ್ನ ನಂಬಿರಲಿಲ್ಲ. ಅಂತ್ಯಕರ್ಮ ವಿಧಿವಿಧಾನಗಳನ್ನ ಈಗಲೇ ಮಾಡಬೇಡಿ ಅಂತ ನೇತಾಜಿಯ ಕುಟುಂಬಕ್ಕೆ ಗಾಂಧೀಜಿ ಹೇಳಿದ್ರಂತೆ. ಇದರ ಮಧ್ಯೆ ಬ್ರಿಟಿಷ್ ಸರ್ಕಾರವು ಆಜಾದ್ ಹಿಂದ್ ಫೌಜ್ ಸೇನೆಯನ್ನ ವಿಚಾರಣೆಗಾಗಿ ಬಂಧಿಸುತ್ತೆ. ಹೀಗೆ ದೇಶದಲ್ಲೆಲ್ಲ ನೇತಾಜಿಯ ಮರಣ ವಾರ್ತೆ ಬರ ಸಿಡಿಲಿನಂತೆ ಬಂದಪ್ಪಳಿಸುತ್ತೆ. ಇದೇ ಸಂದರ್ಭದಲ್ಲಿ the free press ಪತ್ರಿಕೆಯ ವರದಿಗಾರನಾಗಿದ್ದ ಹರಿನ್ ಶಾ ಎಂಬಾತನು ಕೆಲಸದ ನಿಮಿತ್ತ ತೈವಾನ್ ದೇಶಕ್ಕೆ ಹೋಗ್ತಾರೆ. ತೈವಾನ್ ನಗರಕ್ಕೆ ಆಗ ಫರ್ಮೋಸಾ ಎಂಬ ಹೆಸರಿತ್ತು. ಹರಿನ್ ಶಾ ಬಸ್ನಲ್ಲಿ ಪ್ರಯಾಣಿಸುತ್ತಿರುವಾಗ ಅವರ ಕಣ್ಣಿಗೆ ಕ್ಯಾಪಿಟೋಲ್ ಥಿಯೇಟರ್ ಅನ್ನುವ ಒಂದು ಶಿಥಿಲ ಭವನ ಕಾಣಿಸುತ್ತೆ. ಪಕ್ಕದಲ್ಲೇ ಕುಳಿತಿದ್ದ ಸ್ನೇಹಿತ ಈ ಥಿಯೇಟರ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳುತ್ತಾ, ಈ ಎರಡು ಮೂರು ವರ್ಷದಲ್ಲಿ ಚೀನಾದಿಂದ ಅನೇಕ ಮಂದಿ ಭಾರತೀಯರು ಬಂದು ಈ ಥಿಯೇಟರ್ನಲ್ಲಿ ಭೇಟಿಯಾಗಿದ್ದಾರೆ ಅಂತ ಹೇಳ್ತಾನೆ. ಹೀಗೆ ಬಂದವರಲ್ಲಿ ನೇತಾಜಿ ಕೂಡ ಪ್ರಮುಖರು ಅನ್ನೋದನ್ನ ಆತ ಹೇಳ್ತಾನೆ. ಈ ಮಾತುಗಳನ್ನ ಕೇಳಿಸಿಕೊಂಡ ಹರಿನ್ ಶಾಗೆ ಫರ್ಮೋಸೋದಲ್ಲಿ ನೇತಾಜಿಯ ಸಾವಿನ ಬಗ್ಗೆ ಹೆಚ್ಚು ಮಾಹಿತಿ ಪಡೆಯಬಹುದು ಅನ್ನೋದು ಮನದಟ್ಟಾಗುತ್ತದೆ. ಈ ಬಗ್ಗೆ ಹಲವರನ್ನ ಕಂಡು ವಿಚಾರಿಸ್ತಾನೆ. ಅದರಲ್ಲಿ ಪ್ರಮುಖರು ಸ್ಯಾನ್ ಪೀಸಾ ಎಂಬ ನರ್ಸ್, ನೇತಾಜಿ ದಾಖಲಾಗಿದ್ದರು ಎನ್ನಲಾದ ಮಿಲಿಟರಿ ಹಾಸ್ಪಿಟಲ್ನ ನರ್ಸ್ ಈಕೆ. ಹರಿನ್ ಶಾ ತಾನು ವಿಚಾರಣೆ ಮಾಡಿದ್ದನ್ನೆಲ್ಲ ಒಂದು ಪುಸ್ತಕ ರೂಪದಲ್ಲಿ ಬರೀತಾರೆ. ಆದರೆ ಅದು ಭಾರತವನ್ನ ಸೇರ್ಲೇ ಇಲ್ಲ. ಆ ಪುಸ್ತಕದಲ್ಲಿ ಏನಿದೆ, ಅದರಲ್ಲಿ ಅಡಗಿದ್ದ ಮಾಹಿತಿಗಳಾದರೂ ಏನು, ಇದು ಇಂದಿಗೂ ಕೂಡ ನಿಗೂಢ. ಹಾಗಾಗಿ ನೇತಾಜಿಯವರ ಸಾವಿನ ಕುರಿತು ಬ್ರಿಟಿಷರು ಹೇಳಿದ್ದನ್ನೇ ನಂಬಬೇಕಾದ ಪರಿಸ್ಥಿತಿ. ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನೇತಾಜಿ ಒಂದು ಆಶ್ರಮ ನಡೆಸುತ್ತಿರೋದಾಗಿ ಅವರ ಶಿಷ್ಯವರ್ಗದವರು ಎಂದು ಹೇಳಿಕೊಂಡ ಕೆಲವರು ನೇತಾಜಿಯವರು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಗಾಂಧೀಜಿಯವರ ಅಂತಿಮ ದರ್ಶನಕ್ಕೆ ಬಂದಿದ್ದರು ಎಂಬ ವದಂತಿಗಳನ್ನ ಹಬ್ಬಿಸಿದ್ರು. ಹಾಗಾದರೆ ಸ್ವತಂತ್ರದ ನಂತರವೂ ಇಷ್ಟೆಲ್ಲ ಊಹಾಪೋಹ ಕೊನೆಗೊಳ್ಳಲು ಭಾರತ ಸರ್ಕಾರ ಏನು ಮಾಡಿತು? ಆಜಾದ್ ಹಿಂದ್ ಫೌಜ್ನ ಮುಖ್ಯ ಅಧಿಕಾರಿಯಾದ ಶಾ ನವಾಜ್ ಖಾನ್ ರನ್ನ ನೇತಾಜಿ ಅವರ ಮರಣಕ್ಕೆ ಸಂಬಂಧಿಸಿದ ಮಾಹಿತಿ ಕಲೆ ಹಾಕಲು ನೇಮಿಸ್ತಾರೆ. ಇವರು ನೇತಾಜಿಯ ಸಹಚರರಲ್ಲಿ ಒಬ್ಬರು. ಈ ಕಮಿಟಿಯಲ್ಲಿ ನೇತಾಜಿ ಅವರ ಸೋದರರಾದ Suresh Chandra Bose, Indian civil service ಅಧಿಕಾರಿಯಾಗಿದ್ದ ಎಸ್ ಎನ್ ಮೈತ್ರಾ ಸಹ ಇರುತ್ತಾರೆ. ಶಾನವಾಸ್ ಕಮಿಟಿ ಅರವತ್ತ ಏಳು ಮಂದಿ ಸಾಕ್ಷಿಗಳ ವಿಚಾರಣೆ ನಡೆಸುತ್ತಾರೆ. ನೇತಾಜಿಯ ನಿಕಟ ಒಡನಾಡಿಗಳಾದ ಐದು ಜನರನ್ನ ವಿಚಾರಿಸ್ತಾರೆ. ನೇತಾಜಿ ಅವರೊಂದಿಗೆ ಪ್ರಯಾಣಿಸಿದ ಹಬೀಬುರ್ ರೆಹಮಾನ್ನ ವಿಚಾರಣೆಯೂ ಆಗುತ್ತೆ. ಅವರ ವಿಚಾರಣೆಯ ಅನುಸಾರ ಹೊರಬಿದ್ದ ಮಾಹಿತಿಗಳಂದ್ರೆ, ಬ್ಯಾಂಕಾಕ್ನಿಂದ ಸೈಗೋನ್ಗೆ ಹೊರಟಾಗ ಟೋಕಿಯೋವರೆಗೂ ಬರ್ತೇವೆ ಅಂತ ಜಪಾನ್ ಸೇನೆ ಹೇಳಿರುತ್ತೆ. ಆದರೆ ಶೈಂಗೋನ್ನಲ್ಲಿ ಆಗಿದ್ದು ಬೇರೆ. ನೇತಾಜಿ ವೃಂದಕ್ಕೆ ಪ್ರತ್ಯೇಕ ವಿಮಾನದ ವ್ಯವಸ್ಥೆಯಾಗಿರೋದಿಲ್ಲ. ಜಪಾನ್ನ ಸ್ನೇಹಿತ ರಾಷ್ಟ್ರಗಳು ತಮ್ಮ ಅನುಮತಿ ಇಲ್ಲದೆ ಯಾವುದೇ ಪ್ರೈವೇಟ್ ವಿಮಾನಗಳು ಹಾರಾಡುವಂತಿಲ್ಲ ಅಂತ ಎಚ್ಚರಿಸುತ್ತವೆ. ಹಾಗಾಗಿ ಜಪಾನ್ ಸಹ ಪ್ರಯಾಣಿಕರನ್ನೊಳಗೊಂಡ ವಿಮಾನವನ್ನ ನೀಡುತ್ತೆ. ಈ ವಿಮಾನದಲ್ಲಿ ಅಲ್ಲಿಗಾಗಲೇ ಕೆಲ ಜಪಾನೀಸ್ ಇರ್ತಾರೆ. ಮಿಕ್ಕ ಎರಡು ಸೀಟ್ನಲ್ಲಿ ನೇತಾಜಿ, ಹಬೀಬುರ್ ತಮ್ಮ ಎರಡು ಸೂಟ್ಕೇಸ್ಗಳೊಂದಿಗೆ ಹೊರಡ್ತಾರೆ. ಈ ಸೂಟ್ಕೇಸ್ನಲ್ಲಿ ತಮ್ಮ ಫೌಜ್ಗೆ ಬೇಕಿದ್ದ ನಿಧಿ ಸಂಗ್ರಹಿಸಲು ಅವಶ್ಯಕ ದಾಖಲಾತಿಗಳಿದ್ದವು ಎಂದು ಹಬೀಬುರ್ ಶಾ ಕಮಿಟಿಗೆ ತಿಳಿಸ್ತಾರೆ. ಶೈಂಗೋನ್ನಿಂದ ಆ ರಾತ್ರಿಯೇ ವಿಯೆಟ್ನಾಂಗೆ ಬಂದ ವಿಮಾನವು ಆ ಏರ್ಪೋರ್ಟ್ನಲ್ಲಿ ವಿಮಾನದಲ್ಲಿದ್ದ ಯುದ್ಧ ಶಸ್ತ್ರಾಸ್ತ್ರಗಳನ್ನ ವಿಮಾನದ ಭಾರ ತಗ್ಗಿಸಲು ತೆಗೆಯುತ್ತಾರೆ. ನಂತರ ಇಂಧನ ತುಂಬಿಸಿಕೊಂಡು ಹೊರಡ್ತಾರೆ. ಪೈಲಟ್ನೊಂದಿಗೆ ನಾಲ್ಕು ಸಿಬ್ಬಂದಿಗಳು ಮುಂದೆ ಕುಳಿತರೆ ಪೈಲಟ್ನ ಹಿಂದೆ ಒಬ್ಬ ಜಪಾನ್ನ ಸೈನಿಕ, ಇಂಧನ ಟ್ಯಾಂಕ್ನ ಬಳಿ ಇದ್ದ ಜನರಲ್ ಸೀಟ್ನಲ್ಲಿ ನೇತಾಜಿ, ಅವರ ಹಿಂದಿನ ಸೀಟ್ನಲ್ಲಿ ಹಬೀಬುರ್ ಕುಳಿತಿದ್ರು. ಉಳಿದ ಸೀಟ್ಗಳಲ್ಲಿ ಸಹ ಜಪಾನೀಸ್ ಪ್ರಯಾಣಿಕರು ಕುಳಿತಿದ್ರು. ವಿಮಾನ ತೈಹೋಕೋನಿಂದ ಹೊರಡುವಾಗಲೇ ಆ ದುರಂತ ಜರುಗುತ್ತದೆ. ಎಡಭಾಗದ ಪ್ರೊಪೆಲ್ಲರ್ಗಳಿಗೆ ಬೆಂಕಿ ಹೊತ್ತುತ್ತದೆ. ನೋಡ ನೋಡುತ್ತಲೇ ಬೆಂಕಿಯು ಇಂಧನ ಟ್ಯಾಂಕ್ವರೆಗೂ ಹಬ್ಬುತ್ತದೆ. ಅದರ ಬಳಿಯೇ ಕುಳಿತಿದ್ದ ನೇತಾಜಿಯು ಬೆಂಕಿಯ ಆರ್ಭಟಕ್ಕೆ ಬಲಿಯಾಗ್ತಾರೆ. ಕ್ಷಣಾರ್ಧದಲ್ಲೇ ಈ ಘಟನೆ ನಡೆದು ಹೋಗುತ್ತೆ.
ಹಬೀಬುರ್ ರೆಹಮಾನ್ಗೂ ಇನ್ನುಳಿದ ಪ್ರಯಾಣಿಕರಿಗೂ ಬೆಂಕಿಯಿಂದಾಗಿ ಕೆಲ ಸುಟ್ಟ ಗಾಯಗಳಾಗಿರ್ತಾವೆ. ಜೀವನ ಮರಣದ ಹೋರಾಟ ನಡೆಸುತ್ತಿದ್ದ ನೇತಾಜಿಯನ್ನ ತಕ್ಷಣವೇ ಹತ್ತಿರದ ಮಿಲಿಟರಿ ಆಸ್ಪತ್ರೆಗೆ ಸೇರಿಸಲಾಯಿತು. ಆಗ ನೇತಾಜಿ ಅವರೊಂದಿಗೆ ಹಬೀಬುರ್, ಡಾಕ್ಟರ್ ಯಶೋನಿ ಹಾಗೂ ಎರಡು ನರ್ಸ್ಗಳಿರ್ತಾರೆ. ಚಿಕಿತ್ಸೆ ಫಲಕಾರಿಯಾಗದೆ ನೇತಾಜಿಯವರು ಆಗಸ್ಟ್ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ಸಾವನ್ನಪ್ತಾರೆ ಅಂತ ಸವಿಸ್ತಾರವಾದ ವರದಿಯನ್ನ ಶಾ ನವಾಜ್ ಕಮಿಟಿಯು ತಯಾರು ಮಾಡುತ್ತೆ. ಈ ಎಲ್ಲ ಪ್ರಕ್ರಿಯೆಗಳಲ್ಲೂ ಕೂಡ ಜೊತೆ ಇದ್ದ ಇದೇ ಸಮಿತಿಯ ಸದಸ್ಯನೂ ನೇತಾಜಿಯ ಸೋದರರಾದ ಸುರೇಶ್ ಚಂದ್ರ ಬೋಸ್ ಮಾತ್ರ ಈ ವರದಿಗೆ ಸಮ್ಮತಿಸಿ ಸಹಿ ಹಾಕಲು ನಿರಾಕರಿಸ್ತಾರೆ. ಇದೊಂದು ಕಟ್ಟುಕತೆ. ನೇತಾಜಿ ಇದ್ದ ವಿಮಾನ ಅಪಘಾತಕ್ಕೀಡಾಗ್ಲೇ ಇಲ್ಲ, ಇದೆಲ್ಲ ನೆಹರು ಸರ್ಕಾರದ ಕಟ್ಟುಕತೆ, ಅವ್ರಿಗೆ ಹೇಗೆ ಬೇಕೋ ಹಾಗೆ ವರದಿ ತಿರುಚಿದ್ದಾರೆ ಅಂತ ದೂಷಣೆ ಮಾಡ್ತಾರೆ. ಆದರೆ ಅಂದಿನ ಸರ್ಕಾರವು ಈ ವರದಿಯನ್ನೇ ಅಂತಿಮಗೊಳಿಸುತ್ತದೆ. ಆಗಸ್ಟ್ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತ ಐದರಂದು ನೇತಾಜಿಯ ಅಂತ್ಯಕ್ರಿಯೆಯನ್ನ ನಡೆಸಲಾಯಿತು ಹಾಗೂ ಅವರ ಅಸ್ಥಿಯನ್ನ ಟೋಕಿಯೋದ ದೇವಸ್ಥಾನದಲ್ಲಿ ಭದ್ರವಾಗಿ ಇರಿಸಲಾಯಿತು ಎಂದು ಈ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಈ ವರದಿ ಬಂದ ಹತ್ತು ವರ್ಷದ ನಂತರ ಅಂದರೆ ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸುರೇಶ್ ಚಂದ್ರ ಬೋಸರು ನೇತಾಜಿ ಮತ್ತೆ ಮಾರ್ಚ್ನಲ್ಲಿ ಇಂಡಿಯಾಗೆ ಬರ್ತಾರೆ, ಅವರು ಸತ್ತಿಲ್ಲ ಅಂತ ಹೇಳ್ತಾರೆ. ಮಾರ್ಚ್ನಲ್ಲೇನೋ ನೇತಾಜಿ ಬರಲಿಲ್ಲ. ಆದರೆ ಜನರಿಗೆ ನೇತಾಜಿಯವರ ಕುರಿತು ಮತ್ತೆ ಗೊಂದಲ ಉಂಟಾಯಿತು. ಇದನ್ನ ಪರಿಹರಿಸುವ ಸಲುವಾಗಿ ಶಾ ನವಾಜ್ ಕಮಿಟಿ ಪ್ಲೇನ್ ದುರಂತ ನಡೆದ ತೈಪೆಗೆ ಹೋಗಿ ವಿಚಾರಿಸಿಯೇ ಅಂತಿಮ ವರದಿ ಪ್ರಕಟಿಸ್ತಾರೆ. ಇದರಲ್ಲಿ ಜಪಾನ್ ಕೈವಾಡವಿಲ್ಲ ಎಂದು ಹೇಳ್ತಾರೆ. ಇಷ್ಟಕ್ಕೆ ಮುಗಿಯದೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನೇತಾಜಿಯನ್ನ ಸೋವಿಯತ್ ಯೂನಿಯನ್ ದೇಶದ ಸ್ಟಾಲಿನ್ ಬಂಧಿಸಿ ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಎಂಬ ಹೊಸ ವದಂತಿ ಹರಡುತ್ತದೆ. ನೆಹರೂಗೆ ನೇತಾಜಿ ಅಂದ್ರೆ ಭಯ. ಎಲ್ಲಿ ನೇತಾಜಿ ತಿರುಗಿ ಬಂದ್ರೆ ತನ್ನ ಪದವಿ ಹೋಗುತ್ತದೋ ಎಂದು ಅಂಜಿ ಸ್ಟಾಲಿನ್ ಜೊತೆ ಸೇರಿ ನೇತಾಜಿಯನ್ನ ಕೊನೆಗಾಣಿಸಿದ್ರು ಎಂದು ಕೆಲವರು ಹೇಳೋದಕ್ಕೆ ಶುರು ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಪಶ್ಚಿಮ ಬಂಗಾಳದ ಸಚಿವರಾದ ಸಮರ್ ಗುಹಾ ಎಂಬುವವರು ತಮ್ಮ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಭಾಷಣದಲ್ಲಿ ನೇತಾಜಿಯವರ ಸಾವಿನ ಮರು ತನಿಖೆಯಾಗಲೇಬೇಕು ಅಂತ ಒತ್ತಾಯಿಸ್ತಾರೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಪಾರ್ಲಿಮೆಂಟ್ ಸದಸ್ಯರ ಸಹಿ ಸಂಗ್ರಹಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇಂದಿರಾ ಗಾಂಧಿ ಸರ್ಕಾರವು ಜಸ್ಟಿಸ್ ಜಿ ಡಿ ಕೋನ್ಸ್ಲಾ ಅವರನ್ನ ಈ ಕುರಿತ ವಿಚಾರಣೆಗೆ ನೇಮಿಸ್ತಾರೆ. ಇವರು ಸಹ ತೈವಾನ್ಗೆ ತೆರಳಿ ಪ್ರತಿಯೊಂದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮಿಲಿಟರಿ ಹಾಸ್ಪಿಟಲ್, ಏರ್ಪೋರ್ಟ್, ಅಂತ್ಯಕ್ರಿಯೆ ನಡೆದ ಜಾಗ, ಟೋಕಿಯೋ ದೇವಸ್ಥಾನ ಹೀಗೆ ಹಲವು ಜಾಗವನ್ನ ಪರಿಶೀಲನೆ ಮಾಡ್ತಾರೆ. ಜಪಾನ್, ಸಿಂಗಾಪುರ, ವಿಯೆಟ್ನಾಂ, ಇಂಡೋನೇಷ್ಯಾ ಹೀಗೆ ಎಲ್ಲಾ ಕಡೆಯಲ್ಲೂ ನೇತಾಜಿಯವರ ಬಗ್ಗೆ ವಿಚಾರಿಸ್ತಾರೆ. ಹೀಗಿರುವಾಗ ಕೋನ್ಸ್ಲಾ ಕಮಿಟಿಯ ಸಂಶೋಧಕರಿಗೆ ಸೆಂಟ್ರಲ್ ಬ್ಯಾಂಕ್ನ ಏಜೆಂಟ್ ಒಬ್ಬ ನೇತಾಜಿಯು ತನಗೆ ಸಂದೇಶ ಕಳಿಸ್ತಿದ್ದಾರೆ ಅಂತ ಹೇಳ್ತಾನೆ. ಡಿಸೆಂಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತ ಆರರಂದು ಕ್ರೆಮ್ಲಿನ್ ನಗರದಲ್ಲಿ ನೇತಾಜಿಯನ್ನ ನೋಡಿದೆ ಎಂದು ಓರ್ವ ಎಂಪಿ ಹೇಳ್ತಾನೆ. ಮತ್ತೋರ್ವ ಎಂಪಿಯು ಸೈಬೀರಿಯಾದ ಜೈಲ್ನ ನಂಬರ್ ನಲವತ್ತ ಐದರಲ್ಲಿ ನೇತಾಜಿ ಇರುವುದಾಗಿಯೂ ಹೇಳುತ್ತಾನೆ. ಬರ್ಮಾದಲ್ಲಿ ಸನ್ಯಾಸಿಯ ವೇಷದಲ್ಲಿ ನೇತಾಜಿಯನ್ನ ಕಂಡೆ ಅಂತ ಒಬ್ಬ ಹೇಳ್ತಾನೆ. ಹೀಗೆ ಹತ್ತು ಹಲವಾರು ಕತೆಗಳು ಕೇಳಸಿಗುತ್ತವೆ. ಆದರೂ ಖೋಸ್ಲಾ ಕಮಿಟಿಯು ಶಾ ನವಾಜ್ ಕಮಿಟಿಯ ವರದಿಯನ್ನೇ ಕನ್ಫರ್ಮ್ ಮಾಡುತ್ತದೆ. ಇಷ್ಟೆಲ್ಲ ಆದರೂ ಎಮರ್ಜೆನ್ಸಿಯ ಸಮಯದಲ್ಲಿ ಇಂದಿರಾ ಗಾಂಧಿ ಸರ್ಕಾರವು ಸಮರ್ ಗುಹಾ ಅವರನ್ನ ಜೈಲಿಗೆ ಅಟ್ಟುತ್ತದೆ. ಆಗ ಅವರು ನೇತಾಜಿ ಡೆಡ್ ಆರ್ ಎಲೈವ್ ಎಂಬ ಪುಸ್ತಕವನ್ನ ಬರೀತಾರೆ. ಸುರೇಶ್ ಚಂದ್ರ ಬೋಸರು ಖೋಸ್ಲಾ ಸಮಿತಿಯ ವರದಿಯನ್ನ ಅಲ್ಲಗಳೆಯುತ್ತಾರೆ. ಇದೆಲ್ಲದರ ನಡುವೆ ನೇತಾಜಿಯು ಗುಮ್ನಾಮಿ ಬಾಬಾರಾಗಿ ಉತ್ತರ ಪ್ರದೇಶದಲ್ಲಿದ್ದಾರೆ ಎಂಬ ವರದಿ ಹರಡುತ್ತದೆ. ಸ್ವತಃ ಸಮರ್ ಗುಹಾ ಅಲ್ಲಿಗೆ ಭೇಟಿ ನೀಡಿ ಆ ಬಾಬಾರನ್ನ ಕಂಡು ಬರ್ತಾರೆ. ಆಗಿನ ವಾಜಪೇಯಿ ಸರ್ಕಾರವು ಮೂರನೇ ಕಮಿಟಿಯನ್ನ ವಿಚಾರಣೆಗೆ ನೇಮಿಸುತ್ತದೆ. ಆ ಸಮಿತಿಯ ಹೆಸರು the Mukherjee commission. ಇವರು ವಿಮಾನ ಅಪಘಾತ ಶುದ್ಧ ಸುಳ್ಳು ಹಾಗೂ ರಿಂಕೋಜಿ ದೇವಸ್ಥಾನದಲ್ಲಿ ಅಸ್ಥಿ ಇರುವುದು ಸುಳ್ಳು ಎಂದು ಪ್ರಕಟಿಸುತ್ತಾರೆ. ಇವರ ಪ್ರಮುಖ ವಾದ ಏನೆಂದರೆ, ವಿಮಾನ ಅಪಘಾತ ಆಗಿದ್ದೇ ನಿಜವಾದರೆ ಕೇವಲ ನೇತಾಜಿ ಮಾತ್ರ ಹೇಗೆ ಸಾಯಲ್ಪಟ್ರು, ಬೇರೆಯವರು ಹೇಗೆ ಬದುಕುಳಿದ್ರು ಎಂದು. ಲೋಕಲ್ ನ್ಯೂಸ್ ಪೇಪರ್ಗಳಲ್ಲಿ ಇಷ್ಟು ದೊಡ್ಡ ವಿಮಾನ ಅಪಘಾತದ ಬಗ್ಗೆ ಯಾಕೆ ಎಲ್ಲೂ ಪ್ರಕಟಣೆ ಇಲ್ಲ ಎಂದು, ಹಾಸ್ಪಿಟಲ್ನಲ್ಲಿ ನೇತಾಜಿ ಮರಣ ದೃಢೀಕರಣ ಪತ್ರ ಯಾಕೆ ತಯಾರಾಗಿಲ್ಲ, ಇದೆಲ್ಲ ಸಹಜವಾಗಿಯೇ ಕಾಡುವಂತಹ ಪ್ರಶ್ನೆಗಳೇ ಸರಿ. ವಿಮಾನ ಇಪ್ಪತ್ತರಿಂದ ಮೂವತ್ತು ಮೀಟರ್ ತಲುಪೋದರ ಒಳಗಾಗಿ ಎಲ್ಲರೂ ಸಾಯುವ ಪ್ರಮೇಯ ಕಡಿಮೆ, ಮುಂದೆ ಕುಳಿತವರು ಅಪಘಾತಕ್ಕೆ ತುತ್ತಾಗುವ ಅವಕಾಶ ಹೆಚ್ಚು. ಹಾಗೆಯೇ ಕೆಲ ನ್ಯೂಸ್ ಪೇಪರ್ಗಳಲ್ಲಿಯೂ ಪ್ಲೇನ್ ಕ್ರ್ಯಾಶ್ ಕುರಿತಾದ ಸುದ್ದಿಯು ಪ್ರಕಟಿಸಿರುವುದು ನಂತರ ತಿಳಿದು ಬಂದಿದೆ. ಆಗಷ್ಟೇ ಎರಡನೇ ಮಹಾಯುದ್ಧದ ಭೀಕರ ಆಘಾತದಿಂದ ಚೇತರಿಸಿಕೊಳ್ಳುತ್ತಿದ್ದ ಜಪಾನ್ನ ಕೆಲ ಪತ್ರಿಕೆಗಳು ನೇತಾಜಿಯ ಸಾವನ್ನ ಪ್ರಕಟಿಸದೇ ಇದ್ದಿರಬಹುದು. ಇದೆಲ್ಲವೂ ಮುಖರ್ಜಿ ಕಮಿಟಿಯ ಪ್ರಶ್ನೆಗಳಿಗೆ ಸಮಂಜಸ ಉತ್ತರ ಎನ್ನಲಾಗಿದೆ. ಈ ಮಧ್ಯೆ ಅನುಜ್ ದಾರ್ ಎಂಬ ಲೇಖಕನು ನೇತಾಜಿಯು ಪ್ಲೇನ್ ಕ್ರ್ಯಾಶ್ನಲ್ಲಿ ಸಾಯಲಿಲ್ಲ, ಬದಲಿಗೆ ಭಗವಾನ್ ಜಿ ಎಂಬ ಸನ್ಯಾಸಿಯಾಗಿ ಸಾವಿರದ ಒಂಬೈನೂರ ಎಂಬತ್ತ ಐದರವರೆಗೂ ಬದುಕಿದ್ದರು ಎಂದು ತಮ್ಮ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ. ಈ ಕತೆ ಗುಮ್ನಾಮಿ ಬಾಬಾ ಎಂದು ಪ್ರಚಾರ ಪಡೆಯುತ್ತದೆ. ಇವರು ಹಲವಾರು ಮಿನಿಸ್ಟ್ರಿ ಮತ್ತು ಕಮಿಟಿಯ ಸದಸ್ಯರನ್ನ, ಎಕ್ಸ್ ಇಂಟೆಲಿಜೆನ್ಸ್ ಆಫೀಸರ್ಗಳನ್ನ ಸಂದರ್ಶನ ಮಾಡಿ ಈ ಪುಸ್ತಕವನ್ನ ಬರೆದಿದ್ರು ಅಂತ ಹೇಳ್ತಾರೆ. ಹಾಗಾದ್ರೆ ನೇತಾಜಿ ಯಾಕೆ ಮುಖ್ಯವಾಹಿನಿ ಬಿಟ್ಟು ಬಾಬಾರಾಗಿ ಜೀವಿಸುತ್ತಿದ್ದಾರೆ? ತಾನು ಹೊರಬಂದರೆ ಅನೇಕ ನಿರ್ದೋಷಿಗಳಿಗೆ ಶಿಕ್ಷೆಯಾಗುತ್ತೆ, ಅನೇಕ ರಾಜಕೀಯ ಸಮಸ್ಯೆಗಳು ಉಂಟಾಗುತ್ತೆ, ಹಾಗಾಗಿ ಈಗಿರುವ ಜೀವನವೇ ನನಗೆ ತೃಪ್ತಿ ಎಂದು ಬಾಬಾರೇ ವಿವರಿಸಿದ್ರು ಅಂತ ಅನುಜ್ ದಾರ್ ಹೇಳ್ತಾರೆ. ಅರ್ಥ ಆಗದ ವಿಷಯ ಏನೆಂದರೆ, ನೇತಾಜಿ ಇನ್ನೂ ಕೂಡ ಜೀವಂತ ಇದ್ದಾರೆ ಅನ್ನೋದು ಗೊತ್ತಾದರೆ ಯಾವ ದೇಶಗಳಿಂದ ನಮ್ಮ ದೇಶಕ್ಕೆ ತೊಂದರೆ ಇದೆ, ಯಾರಿಗೆ ಸಂಕಷ್ಟ, ಯಾರಿಗೆ ಶಿಕ್ಷೆ? ಅನುಜ್ ದಾರ್ ಪ್ರಕಾರ ಗುಮ್ನಾಮಿ ಬಾಬಾ ಬುದ್ಧಿವಂತ, ರಾಜಕೀಯ ಜ್ಞಾನವುಳ್ಳ ವಿಚಾರವಂತ ವ್ಯಕ್ತಿ. ಇದೆಲ್ಲ ಕೇಳಲು ಹೇಳಲು ಚಂದ ಅಂತ ಅನಿಸಿದ್ರೂ ಸಾಕ್ಷ್ಯಾಧಾರಗಳ ಕೊರತೆಯಿಂದ ನಂಬಲು ಅಸಾಧ್ಯವಾಯಿತು. ಹೀಗೆ ಈ ವಿಷಯ ಅಗೆದಷ್ಟು ಹೊಸ ಹೊಸ ತಿರುವನ್ನ ಪಡೆಯುತ್ತಿದೆ. ತೀರಾ ಇತ್ತೀಚಿನವರಾದ Subrahmanyam Swamy, general G D Bakshi ಅವರು ನೇತಾಜಿಯನ್ನ ರಷ್ಯಾ ಬಂಧಿಸಿರುವುದನ್ನೇ ತೀವ್ರವಾಗಿ ಪ್ರತಿಪಾದಿಸುತ್ತಾರೆ. ಆದರೆ ರಷ್ಯಾ ಇದೆಲ್ಲವನ್ನ ಅಲ್ಲಗಳೆದಿದೆ. ಮುಖರ್ಜಿ ಕಮಿಷನ್ ಹೊರತುಪಡಿಸಿ ಬೇರೆಲ್ಲ ಕಮಿಷನ್ಗಳು ವಿಮಾನ ಅಪಘಾತದಲ್ಲಿ ನೇತಾಜಿ ಮರಣ ಹೊಂದಿರುವುದನ್ನ ಸಮರ್ಥಿಸಿವೆ. ಆದರೆ ಕೆಲವರಿಗೆ ಗಾಸಿಪ್ಸ್, ರೂಮರ್ಗಳಲ್ಲಿ ಹೆಚ್ಚು ಆಸಕ್ತಿ. ಹಾಗಾಗಿ ಈ ರೀತಿ ತಲೆಬುಡ ಇಲ್ಲದ ಊಹಾಪೋಹಗಳನ್ನ ತೇಲಿ ಬಿಡ್ತಾ ಇದ್ದಾರೆ ಅಂತ ಕೆಲವರ ವಾದ. ಅದೇನೇ ಇರಲಿ, ಈ ಎಲ್ಲ ವಿವಾದಗಳನ್ನ ಬದಿಗಿಟ್ಟು ನೇತಾಜಿ ಎಲ್ಲಿ ಎಂಬ ಪ್ರಶ್ನೆಗೆ ಉತ್ತರ ಎಲ್ಲ ಭಾರತೀಯರ ಮನಸ್ಸಿನಲ್ಲಿ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಪ್ರತಿ ಭಾರತೀಯರು ನೇತಾಜಿಯಿಂದ ಸ್ಫೂರ್ತಿ ಪಡೆದು ಅವರಂತೆಯೇ ದೇಶಭಕ್ತಿ ಹೊಂದಬೇಕು. ಇದೇ ನಾವು ನೇತಾಜಿಯವರಿಗೆ ನೀಡುವ ಗೌರವ. ನಿಮ್ಮ ಪ್ರಕಾರ ನೇತಾಜಿಯವರ ಸಾವು ಯಾವ ರೀತಿ ಆಗಿರಬಹುದು? ಅವರು ಇನ್ನೂ ಕೂಡ ಬಾಬಾರಾಗಿಯೇ ತಿರುಗಾಡ್ತಾ ಇದ್ದಾರಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.